ಬಂದ್ಬಿಡುತ್ತೆ. ಆ ಮಧ್ಯದ ಒಂದು ಸಮಯವನ್ನ ನಾವು ಹೇಗೆ ಕಳಿಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳುವಂತ ಮಾನವ ಜನ್ಮ ಇದು. ಹಲವು ಈ ಭೂಮಿ ಮೇಲೆ ಜೀವಿಗಳಿದ್ರೂ ಮನುಷ್ಯ ವಿಶಿಷ್ಟವಾಗಿದ್ದಾನೆ. ವಿಚಾರ ಶಕ್ತಿಯಲ್ಲಾಗಿರ್ಬೋದು, ಜ್ಞಾನ ಪಡೆಯುವುದರಲ್ಲಾಗಿರ್ಬೋದು, ಇರುವಿಕೆಯನ್ನ ಅರ್ಥ ಮಾಡಿಕೊಳ್ಳೋದಾಗಿರ್ಬೋದು. ಆ ನೆಲೆಯಲ್ಲಿ ನಾವು ಮುಂದೆ ಹೋಗ್ತಾ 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 ಗಳಿಕೆ ಎನ್ನುವಂಥದ್ರಲ್ಲಿ ಮುಳುಗಿ ಬಿಟ್ಟಿವಿ ಅಂತಂದ್ರ ಯಾರು ಏನ್ ಹೇಳಿದ್ರು ತಿಳಿಯೋದಿಲ್ಲ. ಅದಕ್ಕೆ ಹಲವಾರು ತತ್ವ ವರೆಣ್ಯರು ತತ್ವ ಪದಗಳನ್ನ ಹೇಳಿದ್ದಾರೆ, ದಾಸರು ಕೀರ್ತನೆಗಳನ್ನ ಹೇಳಿದ್ದಾರೆ, ಶರಣರು ವಚನಗಳನ್ನ ಹೇಳಿದ್ದಾರೆ. ಯಾಕಪ್ಪ ಅವ್ರು ಹೇಳಿದ್ರು? ಸುಮ್ನೆ ಅವ್ರು ಅನ್ಕೊಂಡದ್ದನ್ನು ಬರೆದ್ರು ಅಲ್ಲ, ಅವ್ರು ಬರೆದದ್ದು ಅನುಭವಿಸಿ ಅನುಭವಿಸಿ ಅನುಭವದ ಜೇನನ್ನ ನಮಗ ಕೊಟ್ಟೋಗಿದ್ರು. ಒಂದು ಪದ್ಯ ಹಿಂಗ್ ಬರುತ್ತಲ್ಲ, ಚಿಂತ್ಯಾಕ ಮಾಡುತ್ತಿದೆ ಚಿನ್ಮಯನಿದ್ದಾನೆ, ಚಿಂತ್ಯಾಕೆ ಮಾಡುತ್ತಿದೆ ಚಿನ್ಮಯನಿದ್ದಾನೆ, ನಿನ್ನ ಚಿಂತೆಯ ಬಿಡಿಸೋ ಗೌರಿ ಕಾಂತನಿದ್ದಾನೆ, ಚಿಂತ್ಯಾಕೆ ಮಾಡುತ್ತೀದಿ ಚಿನ್ಮಯನಿದ್ದಾನೆ, ಎಳ್ಳು ಕೊನೆಯೋ ಮುಳ್ಳು ಮನೆಯೋ ಕೊಳ್ಳು ಬಿಡದೆ ಒಳಗೆ ಹೊರಗೆ, ಎಳ್ಳು ಕೊನೆಯೋ ಮುಳ್ಳು ಮೊನೆಯೋ ಕೊಳ್ಳು ಬಿಡದೆ ಒಳಗೆ ಹೊರಗೆ, ಎಲ್ಲಾಟವಿನಲ್ಲೂ ಗೌರಿ ವಲ್ಲಭನಿದ್ದಾನೆ, ಚಿಂತ್ಯಾಕೆ ಮಾಡುತ್ತೀದಿ ಚಿನ್ಮಯನಿದ್ದಾನೆ, ಚಿಂತ್ಯಾಕೆ ಮಾಡುತ್ತೀದಿ ಚಿನ್ಮಯನಿದ್ದಾನೆ. ಹಿಂದೆ ನಿನ್ನ ಸಲಹಿದರಾರೋ, ಮುಂದೆ ನಿನ್ನ ಸಲಹುವರಾರೋ, ಹಿಂದೆ ನಿನ್ನ ಸಲಹಿದರಾರೋ, ಮುಂದೆ ನಿನ್ನ ಸಲಹುವರಾರೋ, ಅಂದಿಂದೆಂದೆಂದಿಗೂ ನಂದಿ ವಾಹನನಿದ್ದಾನೆ, ಚಿಂತ್ಯಾಕೆ ಮಾಡುತ್ತೀದಿ ಚಿನ್ಮಯನಿದ್ದಾನೆ, ನಿನ್ನ ಚಿಂತೆಯ ಬಿಡಿಸೋ ಗೌರಿ ಕಾಂತನಿದ್ದಾನೆ, ಚಿಂತ್ಯಾಕೆ ಮಾಡುತ್ತೀದಿ ಚಿನ್ಮಯನಿದ್ದಾನೆ.
ನಾನು ನೀನು ಎಂಬ ಉಭಯ ಹೀನ ಗುಣಗಳೆಲ್ಲ ತೊರೆದು, ನಾನು ನೀನು ಎಂಬ ಉಭಯ ಹೀನ ಗುಣಗಳೆಲ್ಲ ತೊರೆದು, ಜ್ಞಾನಿ ಚಿದಾನಂದ ಸುಖ ಸಂಪೂರ್ಣನಿದ್ದಾನೆ. ಚಿಂತ್ಯಾಕೆ ಮಾಡುತ್ತೀದಿ ಚಿನ್ಮಯನಿದ್ದಾನೆ, ಚಿಂತ್ಯಾಕೆ ಮಾಡುತ್ತೀದಿ ಚಿನ್ಮಯನಿದ್ದಾನೆ. ಈ ಹಂತಕ್ಕೆ ಬರ್ಬೇಕು ನಾವು. ಎಲ್ಲವೂ ಭಗವಂತನಿಗೆ ಅರ್ಪಣೆಯಾದ್ರೆ ಚಿಂತೆ ಕಡಿಮೆ ಆಗ್ತದೆ. ಆ ಚಿಂತನೆಯನ್ನ ನಾವು ಮಾಡ್ಬೇಕು, ಆ ಚಿಂತನೆಗೆ ನಮ್ಮನ್ನ ಹಚ್ಚಬೇಕಾಗ್ತದೆ. ಅದಕ್ಕೆ ಸಂಸ್ಕಾರ ಬಲ ಬೇಕು. ಒಮ್ಮಿಗೆಲೇನೆ ನಮಗದು ಬರೋದಿಲ್ಲ. ನಮ್ಮ ಪರಿಸರ, ನಮ್ಮ ಕುಟುಂಬ, ನಮ್ಮ ಶಿಕ್ಷಣ, ನಮ್ಮ ಸಾಗುವಂಥ ಸಮಾಜ ವಲಯ, ಅದನ್ನೆಲ್ಲವೂ ಚಿಕ್ಕಂದಿನಿಂದ ಕೊಡಬೇಕಾಗ್ತದೆ. ಅಂತಹ ಒಂದು ನೆಲೆಯಲ್ಲಿ ನಾವು ಸಾಕ್ತಾ ಸಾಕ್ತಾ ಹೋದ್ರೆ ಇಲ್ಲಿ ಕಠಿಣವಾದ ಕೆಲಸಗಳು ಅಸಾಧ್ಯವೆಂದೇನಲ್ಲ. ಈಗ ನಮಗೊಂದು ದೊಡ್ಡದೇನೋ ಒಂದು ಸಮಸ್ಯೆ ಬಂತು ಅಂತೇಳಿ ತಲೆ ಮ್ಯಾಲ ಗುಡ್ಡ ಬಿದ್ದವ್ರ ಗತೆ ಕುಂತು ಬಿಡ್ತೀವಿ ನಾವು. ಜೀವನದೊಳಗ್ ಬರೋದೆ ಎಲ್ಲವೂ ನಾವು ಅನ್ಕೊಂಡಂಗೆ ಸಿಕ್ಕರೆ ಜೀವನಕ್ಕೆ ಏನ್ ಥ್ರಿಲ್ಲೇ ಇರೋದಿಲ್ಲ. ಯಾವಾಗ ಕಷ್ಟ ಬರುತ್ತೆ ಆವಾಗ ನಾವು ಎಚ್ಚರಗೊಳ್ತೀವಿ. ಹಾಗೆ ಕಠಿಣವಾದ ಕೆಲಸಗಳು ಅಸಾಧ್ಯವೆಂದೇನಲ್ಲ, ಕಠಿಣವಾದ ಕೆಲಸಗಳಿಗೆ ಹೆಚ್ಚಿಗೆ ಕಷ್ಟ ಪಡ್ಬೇಕಾಗ್ತದ ಅಷ್ಟ. ಕಷ್ಟಪಟ್ರ ಇವತ್ತಲ್ಲ, ಇನ್ನು ಸ್ವಲ್ಪ ದಿವಸ ಆದ್ಮೇಲೆ ನಾವು ಅದನ್ನ ಕೆಲಸವನ್ನ ಮಾಡಬಹುದು ಅನ್ನುವಂತ ಒಂದು ಸ್ಥೈರ್ಯ, ಮನೋಬಲ ನಮ್ಮಲ್ಲಿತ್ತು ಅಂತಂದ್ರೆ ಯಶಸ್ವಿ ಆಗ್ತೀವಿ. ಆ ನೆಲೆಯಲ್ಲಿ ಮನುಷ್ಯನಿಗೆ ಜೀವನದಲ್ಲಿ ಬಹಳಷ್ಟು ಸಂಕಷ್ಟಗಳು ಬೇಕಾಗ್ತವ. ಯಾಕಂದ್ರ ಚಿನ್ನವನ್ನ ಒರೆಗೆ ಹಚ್ಚುತ್ತಾರ ಸ್ವರ್ಣಕಾರ, ಅದನ್ನ ಎಷ್ಟು ಕಾಯಿಸ್ತಾರ ಅಷ್ಟು ಹೊಳಪಾಗ್ತದ. ಹಂಗ ಕಷ್ಟಗಳು ಮನುಷ್ಯನಿಗೆ ಬಂದಾಗ ತಪ್ಪಿನ ಅರಿವಾಗ್ತದ. ಕಷ್ಟಗಳೇ ಬರ್ಲಿಲ್ಲ ಅಂತಂದ್ರ ನಾವ್ ಏನ್ ಮಾಡಿದ್ದೇ ನಾವು ಮಾರ್ಗ ಅಂತ ನಾವು ಹೊಂಟಿರ್ತೀವಿ ಅಂತ. ಅದಕ್ಕೆ ಇಲ್ಲಿ APJ Abdul Kalam ಅವರು ಒಂದು ಮಾತು ನನಗೆ ನೆನಪಾಗ್ತದ, ಮನುಷ್ಯನಿಗೆ ಜೀವನದಲ್ಲಿ ಬಹಳಷ್ಟು ಸಂಕಷ್ಟಗಳು ಬೇಕಾಗ್ತವ ಅಂತ. ಏಕೆಂದರೆ ಯಶಸ್ಸನ್ನು ಸಂಭ್ರಮಿಸಲು ಅವು ಬೇಕಾಗ್ತವೆ. ಯಶಸ್ಸು ಸಿಗಬೇಕು ಅಂತಂದ್ರೆ ಕಷ್ಟಗಳು ಬರ್ಬೇಕು.
ಕಷ್ಟಗಳು ಬಂದಾಗ ಅದನ್ನ ಯಾರು ಮೆಟ್ಟಿ ನಿಂತು ಗೆಲ್ಲುತ್ತಾರ, ಆವಾಗ ಅದೇನಾಗ್ತದ, ಸಂಭ್ರಮಿಸ್ತದ ಅಂತ. ಓ, ನಾ ಇದ್ರಾಗ ಗೆದ್ದೆ ಅಂತ. ಕಷ್ಟಗಳೇ ಬರ್ಲಿಲ್ಲ ಅಂದ್ರ ಸುಮ್ಮನೆ ಸಾಕ್ತಿರ್ತದ. ಆಯ್ತು, ಇವತ್ತೊಂದಿನ ಹೋಯ್ತು, ನಾಳೆ ಒಂದಿನ ಹೋಯ್ತು, ನಾಡ್ದು ಒಂದಿನ ಹೋಯ್ತು. ಸುಮ್ನೆ ಹೋಗೋಕ್ಕಿಂತ ಏನಾದ್ರೂ ಒಂದು ನಾವು ಅಚೀವ್ ಮಾಡ್ಬೇಕು ಅಂತಂದ್ರ ಸಾಗ್ತಾ ಇರುವಾಗ ಅಡೆತಡೆಗಳು ಬಂದೇ ಬರ್ತಾವ. ಆದ್ರ ಅದನ್ನ ನಾವು ದೊಡ್ಡದು ಮಾಡ್ಕೊಂಡು ಅದ್ರೊಳಗ ಕೊರಗಿ, ಅದ್ರೊಳಗ ನಾವು ಮುಳುಗಿ, ಅದಕ್ಕೇ ನಾವು ಚಿಂತೆ ಆಗಿ ಆ BP sugar ಇವತ್ತಿನ ಲೆವೆಲ್ದೊಳಗಂತ್ರು ಆ ಟೆನ್ಷನ್ ಅನ್ನುವಂತ ಪದವನ್ನ ನೆನೆಸಿಕೊಂಡ್ರೆ ಟೆನ್ಷನ್. ಹೌದ್ರಿ, ಎಲ್ಲಿ ಟೆನ್ಷನ್ ಇಲ್ಲ ಹೇಳ್ರಿ? ಎಲ್ಲ ಕಡೆನೂ ಅದ. ಇವತ್ತಿನ ಜೀವನದಾಗ ಯಾರಿಗ್ ಸೌಡದ ಹೇಳ್ರಿ? ಯಾರಿಗೂ ಇಲ್ಲ. ಒತ್ತಡ ಒತ್ತಡ ಒತ್ತಡ. ಇವತ್ತ ನಾವೇ ಇವತ್ತು ಈ ಒಂದು ಆನ್ಲೈನ್ ಒಳಗಿರುವಂತ ನಮ್ಮ ಗುರುಬಂಧುಗಳೇ ಇರಬಹುದು, ನೋಡ್ಕೊಳ್ರಿ ನಾವು ಹೆಂಗದೀವಿ ಅಂತ. ಏನು ಮಾಡಕ್ಕಾಗಲ್ಲ, ಪರಿಸ್ಥಿತಿ ಹೆಂಗಿರ್ತದ ಅದನ್ನ ನಿಭಾಯಿಸ್ಬೇಕಷ್ಟೆ. ಇದು ಯಾಕೆ ಹಿಂಗ ಬಂತು ಅಂತಂದ್ರೆ ಯಾರಿಗ್ ಕೇಳೋದದ? ಹಿಂಗ ಬಂದದ, ಇದನ್ನ ನಾವು ಸಕ್ಸಸ್ ಮಾಡ್ಬೇಕಷ್ಟೆ. ನಮ್ಮ ಫೀಲ್ಡ್ ಅಷ್ಟೇ ಅಲ್ಲ, ಬೇರೆ ಎಲ್ಲಾ ಫೀಲ್ಡ್ ಅಲ್ಲೂ ಕೂಡ ಅವರದವರದಾದಂತದ್ದು ಹೇಳ್ತಿರ್ತಾರ. ನಂದೇ ನನಗ್ ಬಹಳ ಅದ ಅನಿಸ್ತಿರ್ತದ, ಆದ್ರೆ ನನಕ್ಕಿಂತ ಬಹಳ ಮಂದಿಗೆ ಅದ ಅನ್ನೋದು ನಾವು ತಿಳ್ಕೊಬೇಕಾಗ್ತದ. ಅವಾಗ ನಂದ್ ಕಡಿಮೆ ಅನಿಸ್ತದ. ನಾವಿವತ್ತ ಎಲ್ಲವನ್ನೂ ಪಡ್ಕೊಂಡೇವಿ. ಚಾಲೆಂಜ್ ಆಗಿ ಇರುವಂತ ಎಷ್ಟು ಜನ ನಾವು ನೋಡ್ತಾ ಇಲ್ಲ ಇವತ್ ಸಮಾಜದೊಳಗ. ವಿಶೇಷ ಚೇತನರನ್ನು ಒಬ್ಬ ವ್ಯಕ್ತಿಗಳನ್ನು ಭಗವಂತ ಮಾಡ್ತಾನೆ, ಮಾಡೋದ್ರಲ್ಲೇನೆ ಕರ್ಮಾದಿಗಳಿಂದ ಅವರನ್ನ ಹೀಗೀಗೆ ಹೀಗೀಗೆ ಅಂತ ಹೇಳಿ ಹುಟ್ಟಿಸ್ಬಿಡ್ತಾನಲ್ಲ, ಅವ್ರು ಯಾವ ರೀತಿ ಚಾಲೆಂಜ್ ಆಗಿ ತಗೋತಾರೆ ಜೀವನ. ಎಷ್ಟೋ ಮಂದಿಗೆ ಮನಿ ತುಂಬಾ ಒಡವೆ, ವಸ್ತ್ರ, ಎಷ್ಟು ಆಳು ಕಾಳು, ಮಹಡಿ ಮನೆಗಳು, ಆಸ್ತಿ ಅಂತಸ್ತು ಎಲ್ಲ ಇರ್ತದ, ಮೈ ತುಂಬಾ ರೋಗಗಳಿರ್ತಾವ, ತಿನ್ನಕ್ಕಾಗಲ್ಲ. ಅಂತ ನಾವು ಬೆಟರ್ ಅನ್ಬೇಕು. ಯಾಕಂದ್ರೆ ನಮಗ ಆರೋಗ್ಯವಾಗಿ ಇದೀವಿ, ಭಗವಂತ ನಮ್ಗ್ ಕೊಟ್ಟಾನ, ಆರೋಗ್ಯವನ್ನ ಚೆನ್ನಾಗ್ ಕೊಟ್ಟಾನಲ್ಲ, ಖುಷಿ ಪಡ್ಬೇಕು ನಾವು. ಬರ್ತವೆ ಸಮಸ್ಯೆಗಳು, ಆ ಸಮಸ್ಯೆಗಳನ್ನ ಎದುರಿಸಿ ಆ ಚಿಂತೆಯಿಂದ, ಚಿಂತನೆ ಯಾಕೆ ಬಂತು ನಮಗೆ ಚಿಂತನೆ ಮಾಡ್ಬೇಕು. ಹತ್ತಾರು ಮಂದಿ ಜೊತೆ ಅದನ್ನ ಬೆರ್ತ್ಕೊಂಡು ಚರ್ಚೆ ಮಾಡ್ಬೇಕು. ಅದ್ರ ಬಗ್ಗೆ ಏನಾದ್ರೂ ಒಂದು ಉತ್ತರವನ್ನ ಪಡ್ಕೋಬೇಕು. ನಮ್ಮಷ್ಟಕ್ಕೆ ನಾವು ಮನಸ್ಸಿನೊಳಗೆ ಇಟ್ಕೊಂಡು ಕೂತ್ರೆ ಯಾವ ಚಿಂತೆಗಳು ಪರಿಹಾರ ಆಗೋದಿಲ್ಲ. ಅದಕ್ಕೆ ಗುರುಗಳ ಒಲವು ಬೇಕು, ಆಶೀರ್ವಾದ ಬೇಕು, ಸಹಪಾಠಿಗಳ ಜೊತೆಗೆ, ನಮ್ಮ ಕಲೀಗ್ಸ್ ಜೊತೆಗೆ ನಾವು ಬಹಳ ಪ್ರೀತಿಯಿಂದ ಜೀವನವನ್ನ ಮಾಡ್ಬೇಕು. ಬರ್ತಾವಿಲ್ಲ ಅಂತಲ್ಲ, ಎಷ್ಟೋ ಸತಿ ನಾವು ಬೇಡ ಅಂದಿದ್ರುನು ನಮಗ್ ಬಂದೇ ಬರ್ತಾವೆ. ಬೇಡ ಅನ್ನಕ್ ನಾವ್ಯಾರು?
ಆದ್ರ ಆ ಬಂದದ್ದನ್ನ ನಾವು ನಿಯತ್ತಾಗಿದ್ರ, ನಾವು ಸತ್ಯವಂತರಾಗಿದ್ರ, ನಾವು ಬಹಳಷ್ಟು ಆಧ್ಯಾತ್ಮಿಕ ನೆಲೆಯಲ್ಲಿ ನಾವು ವಿಚಾರವಂತರಾಗಿದ್ರ ಅವು ಎಲ್ಲವೂ ತೃಣ ಸಮಾನವಾಗಿ. ಯಾರಿಗ್ ಬಿಟ್ಟಿಲ್ಲ ಹೇಳ್ರಿ? ಭೂಮಿ ಮೇಲೆ ಯಾರು ಹುಟ್ಟಿ ಬಂದಾರಲ್ಲ ಎಲ್ಲರಿಗೂ ಕಷ್ಟ ಬಂದಾವ. ಎಂತೆಂತ ಮಹಾನ್ ಯೋಗಿಗಳಿಗೆ, ತ್ಯಾಗಿಗಳಿಗೆ, ಸಂತರಿಗೆ, ಶರಣರಿಗೆ ಬಿಟ್ಟಾರೇನ್ರಿ ಈ ಜಗತ್ನ್ಯಾಗ ಅನ್ನೋರು. ಸಿದ್ದೇಶ್ವರಪ್ಪವ್ರ ಮೊನ್ನೆ ಒಂದು ಕ್ಲಿಪ್ ಯಾವ್ದೋ ಒಂದು ನೋಡ್ಲಿಕತ್ತಿದ್ದೆ ವಾಟ್ಸಪ್ ಅಲ್ಲಿ. ಇರೋವ್ರೇ ರೀ ನಮಗ್ ಬೆನ್ನಿಗೆ 4 ಮಂದಿ ಅಂತವ್ರು ನಮಗ್ ಅನ್ನೋರು ಇರೋರೇ. ಅವ್ರ ಅಂದಾರ ಅಂತೇಳಿ ನಾವು ಹುಚ್ಚಿಸ್ಕೊಂಡ್ ಮನ್ಕೊಳಕ್ ಆಗತ್ತೇನ್ರಿ ಅಂತ ಕೇಳಿದ್ರು ಅಲ್ವಾ? ಎಲ್ಲರನ್ನೂ ಮೆಚ್ಚಿಸಾಕ ನಮಗ್ ಸಾಧ್ಯ ಇಲ್ಲ. ನಮ್ಮನ್ನ ನಾವು ಗೆಲ್ಲಬೇಕು. ನಮ್ಮ ಆತ್ಮಸಾಕ್ಷಿಯಾಗಿ ನಾವು ಗೆದ್ದಿವಿ ಅಂತಂದ್ರೆ ಯಾರ್ ಏನಂದ್ರು ಕೂಡ ನಾವ್ ಏನಾಗಕ್ ಬರಂಗಿಲ್ಲ, ಅದನ್ನ ತಲೆಗ್ ಹಾಕೊಳಕ ಹೋಗ್ಬಾರ್ದು. ಅದನ್ನ ಚಿಂತನೆಗೆ ಒಳಪಡಿಸಿ, ಯಾಕೆ ನಾನು ಏನೋ ಮಾಡದೆ ಅದಕ್ಕೆ ಇದು ಒಂದ್ ಇಲ್ಲಿ ನನಗೆ ಚುಟುಕಿ ಕೊಟ್ಟ ಅಂತೇಳಿ ತಿಳ್ಕೊಬೇಕು. ಅದನ್ನ ನನಗೆ ಯಾಕೆ ಬಂತು, ಹೌದು ಅಲ್ಲಿ ಏನೋ ಸ್ವಲ್ಪ ವೇರಿಯೇಷನ್ ಆಗಿರ್ಬೋದು. ಅದಕ್ಕೆ APJ Abdul Kalam ಅವ್ರ ಮಾತು, ಮನುಷ್ಯನಿಗೆ ಏನ್ ಬೇಕಾಗ್ತಾವ, ಕಷ್ಟಗಳು ಬೇಕಾಗ್ತಾವ ಅನ್ನುವಂಥದ್ದನ್ನ ನಾವು ಬಹಳಷ್ಟು ಜನರ ಅನುಭವಿಸಿರ್ತೀವಿ. ಯಾವಾಗ ನಮ್ಮ ಸ್ಕೂಲ್ಗಳಿಗೆ ವಿಸಿಟ್ ಮಾಡಿದಾಗ, ಓ ನಮ್ಗ್ ತಪ್ಪೆ ಇದೇನೋ ಮಾಡ್ಬೇಕಾಗಿತ್ತು, ಮಾಡಿರ್ಲಿಲ್ಲ, ಅದು ನಮ್ಗೆ ಗೊತ್ತೇ ಆಗಿರ್ಲಿಲ್ಲ. ಅವ್ರ ಅವ್ರು ಹೇಳಿದ್ರಂತೂ ಇವತ್ ನಾವ್ ತಿದ್ಕೊಳ್ಳಿಕ್ ಚಲೋ ಆಯ್ತು. ಈ ತರ ಬೇರೆ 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 ಸನ್ನಿವೇಶಗಳಲ್ಲಿ ಈ ತರ ಬರ್ತಾವ. ಜನ ನಮ್ ಸಮಾಜದೊಳಗ್ ನಾವ್ ಬಗ್ಗಿ ನಡೆದ್ರು ಒಂದಂತಾರ, ಶೀದಾ ನಡೆದ್ರು ಒಂದಂತಾರ, ಅನ್ನೋರ್ಗೇನ್ರಿ ಓದಿದ್ದು ಅಂತಾರ. ಈ ಶರೀರ ಎಂತ ಚಂದನ್ ಶರೀರದ ನೊಣಗಳು ಎಲ್ಲಿ ಬಂದು ಕೂಡ್ತಾವ? ಚಲೋ ಚಲೋ ಇದ್ದಲ್ಲಿ ಬಂದು ಕೂಡುದಿಲ್ಲ, ಎಲ್ಲಿ ಗಾಯದ ಅಲ್ಲೇ ಬಂದು ಕೂಡ್ತಾವ. ಲೋಪದೋಷಗಳನ್ನ ಎತ್ತಿ ಅದನ್ನೇ ಕುಕ್ಕಿ ಕುಕ್ಕಿ ಎತ್ತಿ ಹಿಡಿಯಂತವ್ರು ಇರೋರೇ. ರಾಮನಿಗಿರ್ಲಿಲ್ವಾ, ಕೃಷ್ಣನಿಗಿರ್ಲಿಲ್ವಾ, ಬಸವಣ್ಣನವರಿಗಿರ್ಲಿಲ್ವಾ? ಯಾರಿಗಿರ್ಲಿಲ್ಲ? ಯಾರಿಗ್ ಬಿಟ್ಟದ? ಅದನ್ನೆಲ್ಲಾ ಗೆದ್ದು ಹೋದ್ರಲ್ಲ. ಸಿದ್ದೇಶ್ವರಪ್ಪನವರನ್ನ ನಾವು ಇತ್ತಿತ್ತಲಾಗಿ ನೋಡ್ತಾ ಇದ್ದೀವಲ್ಲ, ನಾವು ಕಣ್ಣು ತುಂಬಿಕೊಂಡಂತ ವ್ಯಕ್ತಿಗಳಿದಾರಲ್ಲ. ಆಸೆ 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 ಅದು ನಮಗ್ ಬೆನ್ನಿಗೆ ಬಿದ್ದೇನಾಗ್ಯಾಕತೈತಿ ಇವತ್ತು, ನಮಗ ತೃಪ್ತಿನೇ ಇಲ್ಲ. ಒಂದು ಮಂಗ್ಯ ನದಿ ದಂಡಿಗೆ ಒಂದು ಗಿಡದಾಗ ಕೂತು ತಣ್ಣನೆ ಜಿಗಿತಿತ್ತಂತ, ಒಂದಿಟ್ಟು ಈಚಾಡ್ತಿತ್ತಂತ, ಖುಷಿ ಪಡ್ತಿತ್ತಂತ, ಮತ್ ಗಿಡದಾಗ ಕುಂದಿರ್ತಿತ್ತು. ಹಂಗೆ ಎಷ್ಟೋ ದಿನ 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 ಮಾಡಿ ಮಾಡಿ ಖುಷಿ ಪಡ್ಕೋತ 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 ಇನ್ನಟ್ ಇನ್ನಟ್ ಬೇಕ್ ಬೇಕಂತ ಹೇಳಿ ಮುಂದೆ ಹೋಗ್ಬಿಟ್ಟಿತ್ತಂತ. ಆ ಗಿಡದೊಳಗಿನ ನೆಮ್ಮದಿಯನ್ನ ಮರೆತು ಮುಂದೆ ಓಡಿತ್ತಂತ. ಮುಂದೆ ಹೋಗಿ ಬಹಳ ದೂರ ಆದ್ಮೇಲೆ ಗಿಡ ನೆನೆಸ್ಕೊಂಡು, ಯಪ್ಪ ಇನ್ನ ಎಟ್ಟು ಕೈ ಸೋಲಾಕತ್ತಾವಲ್ಲ ನನಗಂತೇಳಿ ಹಿಂದ್ ನೋಡ್ತದಂತ, ಬಹಳ ದೂರ ಬಂದ್ಬಿಟ್ಟಿತ್ತಂತ.
ಬಹಳ ದೂರ ಬಂದ್ಬಿಟ್ಟಿದ್ದಂತ ಗಿಡ ಬಹಳ ಅಂತರದೊಳಗಿತ್ತಂತ ನೆಮ್ಮದಿ ಹೊಳ್ಳಿ ಹೋಗ್ಬೇಕನ್ನೋಗೊಡದನ ಆಯುಷ್ಯನೇ ಮುಗಿದು ಹೋಗ್ತದ, ಸುಳುವಿಗೆ ಸಿಕ್ಕೊಂಡ್ಬಿಡ್ತಂತ, ಜೀವನಾನೇ ಮುಗಿದು ಹೋಗ್ತದ. ಹಂಗ ಆಸೆಗೆ ಬೆನ್ನು ಬಿದ್ದು ಬಿಟ್ಟಿವಿ ಅಂತಂದ್ರ ನೆಮ್ಮದಿ ಕಳ್ಕೊಂಡ್ಬಿಡ್ತೀವಿ. ಆ ನೆಮ್ಮದಿಯನ್ನ ಪಡಿಬೇಕು ಅಂದ್ರ ಆಧ್ಯಾತ್ಮಿಕದಲ್ಲಿ, ಭಕ್ತಿಯ ಮಾರ್ಗದಲ್ಲಿ ನಾವು ನಡಿಬೇಕು. ಆಗ ಮಾತ್ರ ನಮಗೆ ಮನುಷ್ಯನ ಜೀವನ ಸಾರ್ಥಕ ಪಡ್ಕೊಳ್ಳಿಕ್ಕೆ ಸಾಧ್ಯ. ಈ ಐಹಿಕ ಜಗತ್ತಿನಲ್ಲಿ ಭಗವಂತ ನಮ್ಮನ್ನ ಆಟ ಆಡಿಸ್ಲಿಕ್ಕೆ ಬಿಟ್ಟು ಬಿಟ್ಟಾನ. ಆಡ್ಬೇಕು ನಾವು. ಹೆಂಗ ಆಡ್ಬೇಕು? ಎಲ್ಲಾರು ಮೆಚ್ಚುವಂಗ ಆಡ್ಬೇಕು. ಎಲ್ಲರಿಗೂನು ಅಂತ್ಯ ಐತಿ. ಎಂತ ಸತ್ಪುರುಷರು, ಎಂತ ಜ್ಞಾನಿಗಳು, ಎಂತ ಬಡವ, ಎಂತ ಕುರೂಪಿ, ಎಂತರೇ ಇರ್ಲಿ, ಎಲ್ಲರಿಗೂ ಆದಿ ಮತ್ತೆ ಅಂತ್ಯ ಐತಿ. ಬೆಕ್ಕು ನೋಡ್ರಿ, ತನ್ನ ಮರಿಗಳನ್ನ ಕಚ್ಕೊಂಡು ಹೋಗ್ತದ, ಇಲಿ ನುಗ್ಗಸ್ತದ. ಮರಿಗಳನ್ನ ಹೆಂಗ್ ಕಚ್ಚತೈತಿ? ಗಾಯವಾಗಲಾರದ. ಯಾಕ? ಆ ಬೆಕ್ಕು ತನ್ನ ಮರಿ, ತನಗಿಷ್ಟವಾದ ಮರಿ, ತನ್ನ ಹೊಟ್ಟೆಯಾಗ ಹುಟ್ಟಿದ ಮರಿ, ತನ್ನೂ ಅಂತ ಹೇಳಿ ಪ್ರೀತಿಗೆ ಪಾತ್ರರಾದಾಗ ಅಲ್ಲಿ ಏನ್ ಮಾಡ್ತದ ಅಂತಂದ್ರೆ ಬಹಳ ನಾಜೂಕಾಗಿ ಹಿಡ್ಕೊಂಡು ಹೋಗ್ತದ. ಏಳ್ ಮನಿ ತಿರುಗ್ತದಂತದ ಏನೋ ಬೆಕ್ಕು, ಅದಕ್ ಗಾಯ ಮಾಡ್ಲಾರ. ಅದೇ ಇಲಿಯನ್ನ ಕಚ್ಚತೈತಲ್ಲ, ಹೆಂಗ್ ಕಚ್ತೈತಿ? ಕೊಂದೇ ಬಿಡ್ತದ. ಹಂಗೆ ಭಗವಂತನ ಪ್ರೀತಿಗೆ ಪಾತ್ರರಾದ್ರ ಬೆಕ್ಕು ತನ್ನ ಮರಿಗಳನ್ನ ಕಚ್ಚಿಕೊಂಡು ಹೋದಂತೆ ಭಕ್ತರನ್ನ ತಗೊಂಡ್ ಹೋಗ್ತಾನಂತ, ಒಟ್ಟು ತಗೊಂಡ್ ಹೋಗ್ತಾನ. ಇಲಿ ಮರಿನ ಹೆಂಗ ಬೆಕ್ಕು ತಗೊಂಡು ಹಂಗ ಕಷ್ಟಗಳನ್ನ ಯಾರಿಗ್ ಕೊಡ್ತಾನೆ, ಹೆಂಗ ಒಯ್ತಾನೆ ಅಂದ್ರೆ, ನಾವು ಅಲ್ಲದ್ದನ್ನ ಮಾಡಿದ್ರ, ಮಾಡಬಾರದನ್ನ ಮಾಡಿದ್ರ, ಮತ್ತೊಬ್ಬರಿಗೆ ನೋವನ್ನ ಕೊಟ್ರ, ಮತ್ತೊಬ್ಬರ ಸುಖವನ್ನ ಕಿತ್ತಿಕೊಂಡ್ರ ಅಲ್ಲಿ ಆ ರೀತಿಯ ಭಗವಂತ ಒಯ್ತಾನೆ. ಅಂದ್ಮೇಲೆ ನಾವು ಹೆಂಗಾಗಿರ್ಬೇಕು? ಪ್ರೀತಿಗೆ ಪಾತ್ರರಾಗ್ಬೇಕು ಅಂತಂದ್ರ ಸಾಮಾನ್ಯದಲ್ಲ, ಧ್ರುವನಂತೆ ಆಗಬೇಕು, ದ್ರೌಪದಿಯಂತೆ ಆಗಬೇಕು. ಸಂಪೂರ್ಣ ಅರ್ಪಣಾ ಭಾವದಲ್ಲಿ ನಾವು ಭಗವಂತನ ನೆಲೆಯಲ್ಲಿ ಮನಸ್ಸನ್ನ ತೊಡಗಿಸಿದ್ರೆ ನಾವು ಯಾರಿಗೂ ನೋವನ್ನ ಮಾಡೋದು ಆಗೋದಿಲ್ಲ. ತೃಪ್ತಿ ಅನ್ನುವಂಥದ್ದು ಎಲ್ಲಿ ಇರ್ತದ ಅಲ್ಲಿ ಮತ್ತೊಬ್ಬರಿಗೆ ನೋವು ಮಾಡೋದಿಲ್ಲ. ಹೌದಪ್ಪ, ಎಷ್ಟು ಗಳಿಸಿಟ್ಟರ ಏನ್ ಮಾಡುದದ? ವೈರಾಗ್ಯಗಳು ಅಂತ ಮಾತಾಡ್ತಿರ್ತಾರೆ, ಸ್ಮಶಾನ ವೈರಾಗ್ಯ, ಪ್ರಸೂತಿ ವೈರಾಗ್ಯ ಅಂತ. ಆ ಟೈಮಿಗೆ ಅಷ್ಟೇನೆ ಏನ್ ಮಾಡ್ತಾರ, ಹೌದಪ್ಪ ಏನೂ ಇಲ್ಲ ಜಗತ್ನ ಹಿಂಗ ನೋಡಿ ಎಲ್ಲಾರು ಒಂದಿನ ಬಿಟ್ಟು ಹೋಗುದು, ಹೋಗಿ ಅದನ್ನ ಸ್ಮಶಾನಕ್ಕೆ ಒಯ್ದು ದಹನ ಆಯ್ತು, ಅದನ್ನ ತಪನ್ ಮಾಡಿದ್ರು ಮುಗೀತು. ಮತ್ ಮನಿಗ್ ಬರುವಾಗ ಒಂದು ಚಂದಂದು ಏನಾರ ಬಿದ್ದಿತ್ತಂದ್ರ ಬಿಟ್ಟು ಬರುದಿಲ್ಲ ನಾವು.
ಆ ರೀತಿ ಮನಸ್ಥಿತಿಯನ್ನ ನಾವು ಇಟ್ಕೊಂಡ್ರೆ ಸಿದ್ದೇಶ್ವರಪ್ಪನವರು ಏನ್ ಮಾಡಬಹುದಿತ್ತು ಅವ್ರಿಗೆ? ಎಷ್ಟು ಪ್ರಶಸ್ತಿಗಳು ಬಂದು, ಎಷ್ಟು ಬೇರೆ ದೇಶದವ್ರು ದುಡ್ಡು ಕೊಟ್ರು, ಅವ್ರು ಗಳಿಸ್ಬೋದಾಗಿತ್ತು, ಹೆಸರು ಗಳಿಸ್ಬೋದಾಗಿತ್ತು, ಬೇಕಾದಂತ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಟ್ ಅನ್ನ ಮಾಡಬಹುದಾಗಿತ್ತು. ಅವರಿಗೆ ಗೊತ್ತಿತ್ತದು ಅಲ್ಲ ನೋಡ್ರಿ. ಹೋದ್ರು ಕೂಡ ಅವರು ನನ್ನದು ಯಾವುದೋ ಒಂದು ಉಳಿಬಾರ್ದು ಕುರುಹು ಅನ್ನುವಂಥ ತ್ಯಾಗ ಭಾವನೆ ನಾವ್ ಇವಾಗೆ ನೋಡಿದೀವಿ. ಇವತ್ತು ಎಷ್ಟು ಜನ ನಾವು ಆತ್ಮಾವಲೋಕನವನ್ನ ಮಾಡ್ಕೋಬೇಕು ಅಂತ ಮನಸ್ಥಿತಿ ನಮಗದ ಆಗ್ಲಿಕ್ಕೆ ಸಾಧ್ಯದ. ಅದ ಮನಸ್ ಮಾಡ, ಮನಸ್ಸಿಲ್ಲ ಅಂದ್ರ ಏನ್ ಮಾಡಕ್ಕೂ ಸಾಧ್ಯ ಇಲ್ಲ. ಮತ್ತೆ ದ್ವೇಷ, ಜಗಳ, ಬಡ್ದಾಟ, ಹೊಡೆದಾಟ. ಇವತ್ತು ಮಾಧ್ಯಮಗಳನ್ನ ನಾವು ಟಿವಿಗಳನ್ನ ಅದನ್ನು ಆನ್ ಮಾಡ್ಲಿಕ್ಕೆ ಹೆದರಿಗೆ ಬರ್ಲಿ, ಒಟ್ಟಿಗೆ ಅದನ್ನು ನೋಡ್ಲಿಕ್ಕೆ ಕೂಡ ನಮ್ಗೆ ಏನಾಗ್ಲಿಕತ್ತದ, ಅಂಜಿಕ್ ಬರ್ಲಿ. ಎಲ್ಲಿ ನೋಡ್ತೀಯ ಕೊಲೆ, ಇರಿವಿ ಕೊಲ್ಲಿಕ್ಕೂ ಹೆದರಿಕೆ ಬರುವಂತ ಸಮಯ ನಮಗಿದ್ದಾಗ ಒಬ್ಬ ಮನುಷ್ಯನನ್ನ ಹ್ಯಾಂಗ್ ಬೇಕ್ ಹಂಗ ಚುಚ್ಚು ಚುಚ್ಚು ಕೊಲ್ತಾರಲ್ಲಪ್ಪ, ಇವರಿಗೆ ಯಾವ ರೀತಿಯಾದಂತಹದ್ದೇನೂ ಇಲ್ಲ. ಚಿಂತನೆಗಳನ್ನ ಮಾಡ್ಬೇಕು. ಅವನನ್ನ ಇವತ್ತು ಕೊಂದೆ ನಾನು ಎಷ್ಟು ದಿನ ಸುಖವನ್ನ ಪಡಿತೀನಿ? ನೋ, ಅದೇನೂ ಇಲ್ಲ. ಈ ಸದ್ಯದ್ದು ಏನದ ಆ ದ್ವೇಷ, ಆ ಅಸೂಯೆ, ಅದು ಎಲ್ಲದರಿಂದ ನಮ್ಮ ಮನಸ್ಥಿತಿಯನ್ನ ಹಾಳು ಮಾಡ್ಕೊಂಡು ನೋವುಗಳನ್ನ ಅನುಭವಿಸಿ ಚಿಂತೆಯಲ್ಲಿ ಚಿಂತೆಯಾಗ್ತಿ. ಚಿಂತೆ ಏನಾಗ್ತದ, ನಮ್ಮನ್ನ ಸುಡ್ತದ.